ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಿರಿಗೆರೆ ಮಠದ ಶಾಖಾ ಮಠವಾದಂಥ ಸಾಣೆಹಳ್ಳಿ ಮಠದ ಮುಖ್ಯ ಗುರುಗಳಾದಂಥ ಪಂಡಿತಾರಾಧ್ಯರ ಒಂದು ಕನಸಿನ ಕೂಸಾದಂಥ ಸಹಮತ ವೇದಿಕೆ ಹಿಂದಿನಿಂದಲೂ ಎಲ್ಲ ಧರ್ಮಗಳನ್ನು ಒಗ್ಗೂಡಿಸಿಕೊಂಡು ಕೋಮು ಸೌಹಾರ್ದಕ್ಕಾಗಿ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ನಿನ್ನೆ ಕಾಶ್ಮೀರದಲ್ಲಿ ಇತ್ತೀಚೆಗೆ ನಡೆದಂಥ ಹತ್ಯಾಕಾಂಡ ಏನಿದೆ, ಆ ಹತ್ಯಾಕಾಂಡವನ್ನು ಖಂಡಿಸಿ ಮತ್ತು ಆ ಅಮಾಯಕ ಜೀವಗಳಿಗೆ, ಜೀವಗಳ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸೋದಕ್ಕೋಸ್ಕರ ಇವತ್ತು Ballari ಯಲ್ಲಿ ಬೃಹತ್ತಾದಂಥ ಒಂದು ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕ ಆ ಭಯೋತ್ಪಾದನೆಯನ್ನು ಖಂಡಿಸುವ ಮತ್ತು ಅವರಿಗೆ ಶಿಕ್ಷೆ ಕೊಡಿಸಬೇಕು ಅಂತ ಆಗ್ರಹಿಸುವುದು ಒಂದಾದ್ರೆ, ಮತ್ತು ಈ ಪ್ರಾಣ ಕಳ್ಕೊಂಡಂತ ಎಲ್ಲ ಹುತಾತ್ಮರ ಆತ್ಮಕ್ಕೆ ಶಾಂತಿಯನ್ನ ಕೋರುವಂತ ಸರ್ವಧರ್ಮಗಳ ಒಂದು ಪಕ್ಷಾತೀತವಾದಂತ, ಜಾತ್ಯತೀತವಾದಂತ ಒಂದು ಸಂಘಟನೆಯ ಮೂಲಕ, ಸಹಮತ ವೇದಿಕೆಯ ಮೂಲಕ ನಾವು ಇವತ್ತಿನ ದಿನ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಉಗ್ರರಿಗೆ ಕೂಡಲೇ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಕೂಡ ನಾವು ಆಗ್ರಹಿಸ್ತೇವೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.